CINE SAMVADA.
ಸಿನಿಮಾ ಪ್ರಿಯರ ವೇದಿಕೆ.
ಅತ್ತ ಇತ್ತ ಸುತ್ತಮುತ್ತ ಹಾಗೆ ಹೀಗೆ ಅಲ್ಲಿ ಇಲ್ಲಿ ಹೊಸ ಚಿತ್ರ ಹಳೆ ಚಿತ್ರ, ಆಗ ಈಗ ಸಿನಿಮಾ ಕುರಿತ ಮಾತುಕತೆ. CINE SAMVADA.
ನಮಸ್ಕಾರ ಶ್ರೋತೃಗಳೇ, CINE SAMVADA ಸಿನಿಮಾ ಪ್ರಿಯರ ವೇದಿಕೆಗೆ ನಿಮಗೆಲ್ಲ ಸ್ವಾಗತ.
ಪರಿಕಲ್ಪನೆ ಹಾಗೂ ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್.
ಸಿನಿ ಸಂವಾದದಲ್ಲಿ ಇಂದು ನಮ್ಮ ಜೊತೆಗಿರುತ್ತಾರೆ ಉಪನ್ಯಾಸಕಿ, ಲೇಖಕಿ ಎಂಆರ್ ಕಮಲಾ. ಬನ್ನಿ ಕೇಳೋಣ ಎಂಆರ್ ಕಮಲಾ ಅವರ ಜೊತೆ CINE SAMVADA.
Ready, one, two, three, go.
Cinema ಒಂಥರ ಹುಚ್ಚಿತ್ತು ನನಗೆ. ಅದಕ್ಕೆ ಕಾರಣ ಏನು ಅಂತಂದರೆ, ನಾನು ಬಾಲ್ಯದಲ್ಲಿ ಒಂದು ಹಳ್ಳಿಯಲ್ಲಿ ಬೆಳೆದಿದ್ದು. ನಮ್ಮೂರಿಗೆ ಒಂದು ಟಾಕೀಸ್ ಬರುತ್ತೆ ಅಂತ ಮಾತಾಡ್ತಾಯಿದ್ರು. ನಾನು ಅವಾಗ ಎರಡನೇ ಕ್ಲಾಸಲ್ಲೋ ಮೂರನೇ ಕ್ಲಾಸಲ್ಲೋ ಇದ್ದೆ. ಟೂರಿಂಗ್ ಟಾಕೀಸ್ಗಳಂತ ಬರೋದು, ಒಂದು ಆರು ತಿಂಗಳು ಇದ್ದು ಮತ್ತೆ ಬೇರೆ ಕಡೆ ಹೋಗೋದು. ಅದಕ್ಕೆ ಯಾರಾದರೂ ಒಂದು ಜಾಗವನ್ನು ಕೊಡಬೇಕಲ್ಲ. ನಮ್ಮ ತಂದೆ ಯಾವಾಗಲೂ ಊರಿನ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡ್ತಿದ್ರು. ಬ್ಯಾಂಕ್ ಬರಬೇಕು ಊರಿಗೆ, ಆರೋಗ್ಯ ಘಟಕ ಬರಬೇಕು, ಸಿನಿಮಾ ಬರಬೇಕು. ಹಾಗೆ ನಮ್ಮ ಹೊಲದ ಒಂದು ಭಾಗವನ್ನು ಆ ಟಾಕೀಸಿಗೆ ಕೊಟ್ಟರು. ಅದ್ರ ಹೆಸರು ಮಿನರ್ವಾ ಟೂರಿಂಗ್ ಟಾಕೀಸ್ ಅಂತ. ಹೆಸರಿಗೆ ಮಾತ್ರ ಟೂರಿಂಗ್ ಟಾಕೀಸು, ಅದು ಟೂರ್ ಮಾಡಲೇ ಇಲ್ಲ. ಹತ್ತು ವರ್ಷ ಆದ್ರೂ ನಮ್ಮೂರಲ್ಲಿ ಒಂದೇ ಜಾಗದಲ್ಲಿ ಇತ್ತು. ಆದರೆ ಒಂದೇನು ಅಂದರೆ, ನಮ್ಗೆ ಎಷ್ಟೇ ಸಿನಿಮಾ ಹುಚ್ಚಿದ್ರೂ ನನ್ನ ತಂದೆ ಒಂದು ನಿಯಮವನ್ನು ಇಟ್ಕೊಂಡಿದ್ರು. ಯಾರ್ಯಾರು ಸಿನಿಮಾ ನೋಡಬೇಕು ಅಂತ ಆಸೆ ಪಡ್ತಾರೋ ಅವರು, ನಾವು ತೆಂಗಿನ ತೋಟ ಇದ್ದಿದ್ದರಿಂದ ಆ ತೆಂಗಿನ ಗರಿಗಳಲ್ಲಿ ಕಡ್ಡಿಗಳನ್ನೆಲ್ಲ ತೆಗೆದು ಪೊರಕೆಗಳನ್ನು ಮಾಡಬೇಕು, ಅಟ್ಟಕ್ಕೆ ಕಾಯಿಗಳನ್ನು ಎಸಿಬೇಕು, ಬಾವಿಯಲ್ಲಿ ನೀರನ್ನು ಸೇದಬೇಕು, ಹಿತ್ತಲ ಗಿಡಗಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಅವರು ಈಗ ಹತ್ತು ಪೈಸಾ ಸಂಪಾದಿಸಿದರೆ ಐದು ಪೈಸಾ ಅವರಿಗೆ ಕೊಡ್ತೀನಿ, ಇಲ್ಲ ಅಂದರೆ ನೀವು ಸಿನಿಮಾ ನೋಡೋದಕ್ಕೆ ನಿಮಗೆ ಹಕ್ಕಿಲ್ಲ ಅಂತ ಹೇಳಿಬಿಟ್ಟಿದ್ರು. ಹಾಗಾಗಿ ಪೈಪೋಟಿಯ ಮೇಲೆ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಿದ್ವು. ನಮ್ಮ ತಂದೆ ಎಷ್ಟು ಬುದ್ಧಿವಂತರು ಅಂದರೆ, ಯಾರೇ ಕೆಲಸಗಾರರನ್ನು ಇಟ್ಕೊಳ್ಳದೆ ಮಕ್ಕಳ ಹತ್ರ ಹೇಗೆ ಕೆಲಸ ಮಾಡಿಸೋದು ಅನ್ನೋದು ಅವರ ಬುದ್ಧಿವಂತಿಕೆ ಆಗಿತ್ತು. ಅವರೇ ಸಿನಿಮಾ ತುಂಬ ಹಿಂದೆ ನೋಡ್ತಿದ್ರಂತೆ. ಚಂದ್ರಲೇಖ ಅಂತ ಒಂದು ತಮಿಳು ಸಿನಿಮಾ ಬಂದಾಗ ಹದಿನೆಂಟು ಬಾರಿ ನೋಡಿದ್ದೆ ಅಂತ ಒಂದ್ಸಲ ಅವರೇ ನನಗೆ ಹೇಳಿದರು. ಆದರೆ ನಮಗೆ ಮಾತ್ರ ಇಷ್ಟೊಂದು ನಿಯಮಗಳು. ಅದಾದ ಮೇಲೆ ಇನ್ನೂ ಒಂದು ನಿಯಮ ಇತ್ತು, ಸಿನಿಮಾಕ್ಕೆ ಹೋಗ್ಬೋದು, ಸಿನಿಮಾ ನೋಡ್ಕೊಂಡು ಬಂದಮೇಲೆ ಅದ್ರ ಬಗ್ಗೆ ಮಾತಾಡಬಾರ್ದು. ನಮಗೆ ತುಂಬ ಉತ್ಸಾಹ ಆ ಚರ್ಚೆಗಳನ್ನು ಮಾಡೋದಕ್ಕೆ. ಮನೆ ಒಳಗಡೆ ಬಂದ ತಕ್ಷಣವೇ ಊಟ ಮಾಡಿ ಎಲ್ಲರೂ ಹೊದಿಕೆ ಹೊತ್ಕೊಂಡು ಮಲ್ಕೊಂಬಿಡ್ಬೇಕು. ಆ ಹೊದಿಕೆಯ ಸಂದಿನಲ್ಲಿ ಕಲ್ಪನಾ ಎಷ್ಟು ಚೆನ್ನಾಗಿ ಮಾಡಿದ್ಲಲ್ವಾ, ಅಷ್ಟೊತ್ತಿಗೆ ಒಂದು ಜೋರು ಧ್ವನಿ ಬರೋದು, ಯಾರದು ಮಾತಾಡ್ತಾ ಇರೋದು ಅಂತ. ಮಾರನೇ ದಿನ ಸಿನಿಮಾಕ್ಕೆ ಅವಕಾಶ ಸಿಕ್ಕಲ್ಲ ಅಂತ ಹೆದರಿ ನಾವು ನಮ್ಮ ಆಸೆಗಳನ್ನೆಲ್ಲ ಹಾಗೆ ಅದುಮಿಟ್ಕೊಂಡು ಮರುದಿನ ಜಗಲಿಯಲ್ಲಿ ಏನೇನು ನೋಡಿದ್ವು ಅನ್ನೋ ಚರ್ಚೆ ಮಾಡ್ತಾಯಿದ್ವು. ಈ ಸಿನಿಮಾಕ್ಕೆ ದುಡ್ಡು ಸಂಪಾದಿಸೋದು ತುಂಬ ಕಷ್ಟ ಆಗ್ಬಿಡೋದು. ಕೆಲವೊಮ್ಮೆ ಸ್ಕೂಲ್ಗೆ ಹೋಗ್ತಿದ್ವು, ಬರ್ತಾಯಿದ್ವು, ಆಮೇಲೆ ಮನೆ ಕೆಲಸ ಮಾಡಬೇಕಾಗಿತ್ತು. ಸಿನಿಮಾಕ್ಕೆ ಹಣವನ್ನು ಹೊಂದಿಸೋದು ಹೇಗೆ? ನಮ್ಮದೇ ಹೊಲದಲ್ಲಿ ಇದ್ದಿದ್ದು ಟೂರಿಂಗ್ ಟಾಕೀಸು. ಅದರ ಓನರು ಕರೆದುಬಿಟ್ಟು, ಬನ್ರಮ್ಮ ಸಿನಿಮಾ ನೋಡ್ರಮ್ಮ, ಈ ನೀವೇ ನಮ್ಗೆ ಹೊಲ ಕೊಟ್ಟಿದ್ದೀರಾ ಅಲ್ವಾ ಹಾಕೋದಕ್ಕೆ, ಎಲ್ಲ ಫ್ರೀಯಾಗಿ ನೋಡಿ ಅಂತ ಹೇಳ್ತಿದ್ರು. ಹಾಗೇನಾದರೂ ನಾವು ಬಿಟ್ಟು ಸಿನಿಮಾ ನೋಡಿದ್ವು ಅಂತ ಗೊತ್ತಾದರೆ ಪ್ರಪಂಚ ತಳಕಳಕಾಗೋಗಿತ್ತು, ಪ್ರಳಯ ಆಗೋಗ್ಬಿಡ್ತಿತ್ತು ನಮ್ಮ ಮನೇಲಿ. ಹಾಗಾಗಿ ನಮ್ಮ ತಂದೆಗೆ ಬಹಳ ಹೆದರುತ್ತಿದ್ವು. ನಾವೊಂದು ನಾಟಕ ಮಾಡ್ತಾಯಿದ್ವು. ಅದನ್ನು ಹೇಳಿ, ಏನು ನಾಟಕ ಅಂದರೆ, ಥಿಯೇಟರ್ ಹೊರಗಡೆ ನಿಂತ್ಕೊಂಡು ಭಾಳ ಭಾಳ ಬುದ್ಧಿವಂತರು ಅನ್ನೋ ಥರ ಒಂದು ಸೋಗು ಹಾಕ್ತಾಯಿದ್ವು ಬಿಟ್ಟು ಸಿನಿಮಾ ನೋಡೋದಕ್ಕೆ. ಹಿಂದೆಲ್ಲ ಸಿನಿಮಾ ಆರಂಭ ಆಗೋದಕ್ಕೆ ಮುಂಚೆ ನ್ಯೂಸ್ ರೀಲ್ ಅಂತ ಹಾಕ್ತಾಯಿದ್ರು. ಸುಮಾರು ಇಪ್ಪತ್ತೈದು ಮೂವತ್ತು ನಿಮಿಷ ಇರೋದು. ಬಹಳ ಸಂತೋಷ ಕೊಡೋದು. ದಂಡಿ ಸತ್ಯಾಗ್ರಹ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ನೆಹರು ಅವರ ಪಂಚವಾರ್ಷಿಕ ಯೋಜನೆಗಳು, ಹೀಗೆ ಒಂದೊಂದೇ ವಿಷಯ ಇಟ್ಕೊಂಡು ಒಂದು ವಿಶಿಷ್ಟವಾದ ಧ್ವನಿಯಲ್ಲಿ, ಆ ಧ್ವನಿನೇ ಹೇಗೆ akashavani ಯ ಧ್ವನಿಗಳು ನಮ್ಮ ಒಳಗಡೆ ಇಳಿದು ಬಿಟ್ಟಿದೆಯೋ, ಈಗ ವಾರ್ತೆಗಳು ಓದುತ್ತಿರುವವರು ಇದ್ದ ಹಾಗೆ ಆ ವಿಶಿಷ್ಟವಾದ ಧ್ವನಿ ನಮ್ಮೊಳಗಡೆ ಇಳಿದು ಬಿಟ್ಟಿತ್ತು. ನಾವು ತುಂಬ ಗಂಭೀರವಾಗಿ ನ್ಯೂಸ್ ರೀಲನ್ನು ನೋಡ್ತಾ ಇದ್ವು. ನಾವು ವ್ಯಕ್ತಿಯನ್ನು ಕೇಳಿದ್ವು, ಯಾರು ಆ ಟಾಕೀಸ್ ಇರ್ತಾನೋ ಆ ಒಡೆಯನನ್ನು, ನಾವು ನ್ಯೂಸ್ ರೀಲ್ ಮಾತ್ರ ನೋಡಿ ಹೊಟ್ಟೋಗ್ತೀವಿ, ದುಡ್ಡು ಕೊಡದೆ ನಾವು ಸಿನಿಮಾ ನೋಡಲ್ಲ ಅಂತ ಬಹಳ ಪ್ರಾಮಾಣಿಕರಂತೆ ನಟಿಸಿ ಹೋಗ್ತಿದ್ವು. ನ್ಯೂಸ್ ರೀಲ್ ನೋಡಿದ ಮೇಲೂ ಕೂಡ ನಮ್ಮ ಸಂಭಾಷಣೆ ಯಾರು ಆ ಟಾಕೀಸ್ ಒಡೆಯ ಇರ್ತಾನೋ ಅವನ ಎದುರಿಗೆ ತುಂಬ ಜೋರಾಗಿ ನಡೆಯೋದು. ಹೇಗಿತ್ತು ಆ ಪಂಚವಾರ್ಷಿಕ ಯೋಜನೆಯಲ್ಲಿ ಯಾವ ಅಣೆಕಟ್ಟನ್ನು ನಿರ್ಮಿಸಿದ್ರು, ದಂಡಿ ಸತ್ಯಾಗ್ರಹಕ್ಕೆ ಎಷ್ಟು ಜನ ಹೋಗಿದ್ರು, ಹೆಣ್ಮಕ್ಳು ಅದರಲ್ಲಿ ಭಾಗಿಯಾಗಿದ್ರು, ಇಷ್ಟು ಚಿಕ್ಕ ಹುಡುಗರು, ಐದನೇ ಕ್ಲಾಸು ಆರನೇ ಕ್ಲಾಸ್ ಹುಡುಗರು ಇಷ್ಟು ಗಂಭೀರವಾದ ವಿಷಯಗಳನ್ನು ಮಾತಾಡ್ತಾರೆ, ಇಷ್ಟು ಪ್ರೀತಿ ಇದೆ ಅಂತ ಅವನು ಒಂದು ಸಲ ಕರೆದು ಹೇಳ್ದ, ಮಕ್ಕಳೇ ನಿಮ್ಮನ್ನು ನೋಡಿದ್ರೇ ನಂಗೆ ತುಂಬ ಸಂತೋಷ ಆಗತ್ತೆ, ಎಲ್ಲ ಮಕ್ಕಳಿಗೂ ಸಿನಿಮಾ ನೋಡೋ ಹಂಬಲನೂ ಇರುತ್ತೆ, ಇನ್ನು ಮುಂದೆ ದಯವಿಟ್ಟು ದುಡ್ಡು ಕೊಡಬೇಡಿ, ನೀವು ನ್ಯೂಸ್ ರೀಲ್ ಜೊತೆಗೆ ಸಿನಿಮಾಗಳನ್ನು ನೋಡಿಕೊಂಡು ಹೋಗಿ. ಬಹುಶಃ ನಮಗೆ ಬೇಕಾಗಿದ್ದೇ ಅದು. ಆ ಸಿನಿಮಾವನ್ನು ನೋಡೋದಕ್ಕೆ ಇಷ್ಟೆಲ್ಲ ಬುದ್ಧಿವಂತರಂತೆ ನಟಿಸಿ ನಮ್ಮ ತಂದೆಗೆ ಹೇಳದೆ ಗೊತ್ತಾಗದೆ ಆ ಸ್ನೇಹಿತನ ಮನೆಗೆ ಹೋಗಿ ಓದ್ಕೋತೀವಿ, ಸ್ನೇಹಿತೆಯ ಮನೆಯಲ್ಲಿ ಪಾಠವನ್ನು ಏನೋ ಅವರ ತಂದೆ ಮೇಷ್ಟ್ರು ಅವರು ಹೇಳ್ಕೊಡ್ತಾರೆ, ಗಣಿತವನ್ನು ಹೇಳ್ಕೊಡ್ತಾರೆ ಅಂತ ನಮ್ಮೂರ ಟಾಕೀಸಲ್ಲಿ ಪ್ರತಿ ಮೂರು ದಿನಕ್ಕೆ ಚೇಂಜ್ ಆಗೋದು, ಸಿನಿಮಾಗಳು ಬದಲಾವಣೆ ಆಗೋದು. ನಾವು ವಾರಕ್ಕೆ ಎರಡು ಬಿಟ್ಟು ಸಿನಿಮಾ ನೋಡೋದನ್ನು ರೂಢಿ ಮಾಡ್ಕೊಂಬಿಟ್ಟಿದ್ವು ನಾವು. ಆಮೇಲೆ ಒಂದು ವರ್ಷ ಈ ಥರ ಸುಮಾರು ಸಿನಿಮಾಗಳನ್ನು ನೋಡಿದ ಮೇಲೆ ನಮ್ಮ ತಂದೆ ಗಮನಕ್ಕೆ ಬಂತು ಅದು. ಇನ್ನು ಯಾರಾದರೂ ಆ ಥರ ಸಿನಿಮಾ ನೋಡಿದರೆ ಅವತ್ತು ಊಟನೇ ಇರೋದಿಲ್ಲ ಅಂತ ಒಂದು ರೀತಿ ಭಯ ಪಡಿಸಿದ್ರಿಂದ ಮಂಕಾಗ್ಬಿಟ್ಟು ನಾವು ಇನ್ನು ಸಿನಿಮಾ ನೋಡೋಕ್ಕಾಗಲ್ಲ, ಕೆಲಸ ಮಾಡಿ ಸಿನಿಮಾ ನೋಡಬೇಕು, ಕೆಲಸ ಮಾಡೋದಕ್ಕೆ ಸಮಯ ಇಲ್ಲ, ಇಲ್ಲ ಬಿಟ್ಟು ಸಿನಿಮಾ ನೋಡೋದಕ್ಕೆ ಏನೋ ಉಪಾಯ ಮಾಡಬೇಕು ಅಂದರೆ ಅದು ಗೊತ್ತಾಗೋಗಿದೆ. ಆವಾಗ ನಮ್ಮ ತಂದೆ ಹೇಳಿದರು, ಮಕ್ಕಳೇ ನಿಮಗೆ ಸಿನಿಮಾ ತಪ್ಪಿಸೋದು ನನ್ನ ಉದ್ದೇಶ ಇಲ್ಲ, ನಾನು ಸಿನಿಮಾನ ತುಂಬ ನೋಡ್ತಾ ಇದ್ದೆ ಆ ಕಾಲದ ಸಿನಿಮಾಗಳನ್ನು, ನೀವೊಂದು ಸ್ವಲ್ಪ ಜವಾಬ್ದಾರಿ ಕಲೀಲಿ ಅಂತ ಹೇಳ್ತಾ ಇದ್ದೀನಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೆಲಸವನ್ನು ಆಯಿತು, ಒಂದು ಐವತ್ತು ಕೂಡ ನೀರು ಸೇದಿ, ಅದಕ್ಕೊಂದು ಅರ್ಧ ಗಂಟೆ ಆಗತ್ತೆ. ಇಷ್ಟು ಜನ ಮನೆಯಲ್ಲಿ ಮೂವತ್ತೈದು ಜನ ಇದ್ದಾರೆ, ತೊಟ್ಟಿ ಎಲ್ಲ ತುಂಬಬೇಕು, ಹಂಡೆ ಎಲ್ಲ ತುಂಬಬೇಕು, ಯಾರು ಮಾಡ್ತಾರೆ ವಯಸ್ಸಾದವರು, ಮಾಡಿ ಅಂದಾಗ ಉತ್ಸಾಹದಿಂದಲೇ ಮಾಡಿ ದುಡ್ಡು ಕೊಟ್ಟು ಕಳಿಸೋರು. ಆಮೇಲೆ ಇನ್ನೂ ಅವರು ಕೊನೆ ಕೊನೆಗೆ ನಮ್ಮ ಸಿನಿಮಾ ಹುಚ್ಚನ್ನು ನೋಡಿ ಅಡಿಗೆ ಮನೆಯಲ್ಲಿ ಒಂದು ಗೋಲಕತ್ತರ ಡಬ್ಬಿಯಲ್ಲಿ ಚಿಲ್ಲರೆ ಇಟ್ಬಿಟ್ಟಿರೋರು, ಮಕ್ಕಳಿಗೆ ಬೇಜಾರು ಮಾಡಬಾರ್ದು, ಬೇಕಾದಾಗ ತಗೊಂಡೋಗಿ ಸಿನಿಮಾ ನೋಡ್ಬೋದು ಅಂತ. ಇದೆಷ್ಟು ಉತ್ಸಾಹಕ್ಕೆ ಕಾರಣ ನಮ್ಮ ಅಜ್ಜ. ನನ್ನ ಅಜ್ಜನಿಗೆ ಸಿನಿಮಾದು ಭಯಂಕರ ಹುಚ್ಚು. ಹಾಗಾಗಿ ಅವ್ರ ಜೊತೆ ಅವರನ್ನು ನಡೆಸ್ಕೊಂಡು ಹೋಗ್ತೀವಿ, ಅವ್ರನ್ನ ಹಿಡ್ಕೊಂಡು ಹೋಗ್ತೀವಿ ಇತ್ಯಾದಿಗಳ ನಾಟಕಗಳನ್ನು ಮಾಡಿಕೊಂಡು ಹಾಗೂ ಸಿನಿಮಾ ನೋಡಿದ್ದು ಇದೆ. ನಾನು ಎಷ್ಟು ಸಿನಿಮಾ ನೋಡಿದ್ದೀನಿ, ಯಾವ ಸಿನಿಮಾ ನೋಡಿದ್ದೀನಿ ಅಂತ ನೆನಪಿಗೆ ಬಾರದಷ್ಟು ಚಿತ್ರಗಳನ್ನು ನಾನು ಅಲ್ಲಿ ನೋಡಿದ್ದೀನಿ. ಆಮೇಲೆ ನಮ್ಮದು ಎಷ್ಟು ಹುಚ್ಚು ವಿಪರೀತ ಆಯಿತು ಅಂದರೆ, ನಮ್ಮ ತಂದೆನೇ ಹೋಗಿ ಅಂತ ಹೇಳಿದ್ರು ಇದಕ್ಕೆ ಎಲ್ಲೋ ಒಂದು ನಿಯಂತ್ರಣ ಮಾಡಬೇಕು ಅಂತ ಅವ್ರಿಗನ್ನಿಸ್ತು. ನಾವು ಸಾಮಾನ್ಯವಾಗಿ ಎರಡನೇ ಶೋ ಅಥವಾ ಮೊದಲನೇ ಶೋಗೆ ಹೋಗ್ತಿದ್ವು. ನಮ್ಮೂರಲ್ಲಿ ಮ್ಯಾಟ್ನಿ ಇರ್ತಾನೆ ಇರಲಿಲ್ಲ. ಬರುವ ಸಮಯಕ್ಕೆ ರಾತ್ರಿ ಹನ್ನೊಂದು ಗಂಟೆ ಆಗ್ತಿತ್ತು. ಒಂದು ಓಣಿಯಲ್ಲಿ ಕತ್ತಲಿರುವ ಜಾಗದಲ್ಲಿ ನಾವೆಲ್ಲ ನಡ್ಕೊಂಡು ಬರಬೇಕಾಗಿತ್ತು. ತುಂಬ ಭಯ ನನಗೆ. ಅಣ್ಣ ಅಕ್ಕ ಅವರ ಲಂಗ ಹಿಡ್ಕೊಂಡು, ಅಣ್ಣಂದ್ರೇ ಹೆದರಿಸ್ತಾ ಇದ್ರು, ಅಲ್ಲಿ ದೆವ್ವ ಇದೆ, ಇಲ್ಲಿ ಭೂತ ಇದೆ ಅಂತ. ನಮ್ಮ ತಂದೆ ಒಂದು ಕಟ್ಟು ಕಥೆಯನ್ನು ಮಾಡಿದರು ಕಂಟ್ರೋಲ್ ಮಾಡೋದಕ್ಕೆ. ಏನು ಅಂತಂದರೆ, ಏನು ಮೂರ್ತಿ ರಾಯರ್ದು ಗಾಡಿ ಪ್ರಯಾಣ ಅಂತ ಒಂದು ಪ್ರಬಂಧ ಇದೆ, ಅದರೊಳಗೆ ಒಂದು ಜಡೆಮುನಿ ಕತೆ ಬರುತ್ತೆ. ಆ ಜಡೆಮುನಿ ಏನು ಅಂತಂದರೆ, ಪಲ್ಲಕ್ಕಿಯಲ್ಲಿ ದಿನಾ ರಾತ್ರಿ ಹನ್ನೊಂದು ಗಂಟೆಗೆ ಹೊರಡುತ್ತೆ. ಪಲ್ಲಕ್ಕಿಯಲ್ಲಿ ಹೊರಟಾಗ ಮುಂದೆ ಕೊಳ್ಳಿ ದೆವ್ವಗಳು ಕುಣಿತಾ ಇರ್ತವೆ. ಅವೆಲ್ಲ ಬಾಯಿಂದ ಬೆಂಕಿಯನ್ನು ಕಾರ್ಕೊಂಡು, ಅದರ ಜಡೆ ಎಷ್ಟು ಉದ್ದ ಅಂತಂದರೆ ಒಂದಷ್ಟು ದೆವ್ವಗಳು ಆ ಜಡೆಯನ್ನು ಹೊತ್ಕೊಂಡು ಹೋಗ್ತಾ ಇರ್ತವೆ. ನಮಗೆ ಏನು ಕತೆ ಹೇಳಿದರು ಅದ್ರ ಪ್ರಕಾರ ಅಂದರೆ, ಜಡೆ ಮುನಿ ನಿಮ್ಮನ್ನು ನೋಡಬಾರ್ದು, ರಕ್ತಕಾರಿ ಸತ್ತೋಗ್ತೀರ. ನೀವು ಸಂಧಿಯಲ್ಲಿ ಕೂತ್ಕೊಂಡು ಜಡೆ ಮುನಿಯನ್ನು ನೋಡ್ಬಿಡ್ಬೋದು. ನಿಮಗೆ ಧೈರ್ಯ ಇದ್ದರೆ ಒಂದು ಕೂದಲನ್ನು ಕಿತ್ಕೊಂಡು ಆಮೇಲೆ ಜಡೆಮುನಿ ಜಡೆಮುನಿ ಸಿನಿಮಾಕ್ಕೆ ಹೋಗಬೇಕು ಅಂದರೆ ನಿಮ್ಮನ್ನು ಸಿನಿಮಾಕ್ಕೆ ಕರ್ಕೊಂಡು ಹೋಗುತ್ತೆ. ಈ ಥರದ್ದು ಏನೋ ಒಂದು ಕಟ್ಟುಕತೆ. ನನಗೆ ಇದು ಅರ್ಥ ಆಗಿರಲಿಲ್ಲ. ಅದರೊಳಗೆ ಏನು ಹೇಳ್ತಾರೆ ಅಂದರೆ, ನಮ್ಮೂರಲ್ಲೂ ಒಂದು ಜಡೆಮುನಿ ಇದೆ, ನಮ್ಮ ತಂದೆ ಹೇಳಿದ್ದು, ರಾತ್ರಿ ಹನ್ನೊಂದು ಗಂಟೆಗೆ ಸರಿಯಾಗಿ ಅಲ್ಲೊಂದು ಕಟ್ಟೆಯಲ್ಲಿ ಸ್ನಾನ ಮಾಡೋಕ್ಕೆ ನಮ್ಮ ಬೀದಿಯಲ್ಲಿ ಹೋಗುತ್ತೆ. ಅದು ಎಲ್ಲಿಂದ, ಆ ಸಿನಿಮಾ ಟೆಂಟಿಂದ ಬರ್ತೀವಲ್ಲ ಆ ಜಾಗದಿಂದ ಹೊರಟು ಅದು ಕಟ್ಟೆಗೆ ಹೋಗುತ್ತೆ ಅಂತ ಹೇಳಿದರು. ಯಾಕೆ ನಾವೆಲ್ಲ ಭಾಳ ಭಯದಿಂದ ಒಬ್ಬರು ಲಂಗ ಒಬ್ಬರು, ಆದರೆ ಜಗಳಗಳಾಗ್ಬಿಡೋದು, ಅಣ್ಣ ತಮ್ಮ ಅಕ್ಕ ತಂಗಿರು. ನಾನು ಸಿನಿಮಾಕ್ಕೆ ಬರಲ್ಲ ಅಂದ್ಬಿಡೋರು. ನಾನು ಸಿನಿಮಾಕ್ಕೆ ಬರಲ್ಲ ಅಂದರೆ ಇಬ್ಬರೇ ಹೋಗಬೇಕು. ಆ ಸಿನಿಮಾ ಬಿಡುವ ಸಮಯಕ್ಕೆ ಜಡೆಮುನಿ ಅಲ್ಲಿ ಸಂಚಾರ ಮಾಡುತ್ತೆ. ಅಂದರೆ ನಮಗೆ ಒಂಥರ ಭಯ ಹುಟ್ಟಿಸಿ ಸಿನಿಮಾ ನೋಡ್ದಂಗೆ ಮಾಡೋದಕ್ಕೆ ನಮ್ಮನೆ ಮುಂದೆ ಜಡೆ ಮನೆ ಹೋಗುತ್ತೆ ಅಂತ ಕತೆ ಕಟ್ಟಿದ್ದು. ಹೀಗಾಗಿ ನಾನು ನನ್ನ ತಮ್ಮ ಒಂದು ಒಪ್ಪಂದ ಮಾಡ್ಕೊಂಡಿದ್ವು. ಇವರೆಲ್ಲ ನಮಗೆ ದೊಡ್ಡವರು, ಅವರು ಅವ್ರು ನಮ್ಗೆ ಸಿನಿಮಾ ನೋಡ್ದಂಗೆ ಮಾಡ್ತಾರೆ, ಏನೋ ಜಗಳ ತೆಗೆದು ನೀನು ಹೋಗು ನಾವು ನಾಳೆ ಹೋಗ್ತೀವಿ ಅನ್ನೋದು. ನಮ್ಗೆ ಅವತ್ತೇ ನೋಡಬೇಕು ಅನ್ನುವ ಆಸೆ, ಆದರೆ ಅವಕಾಶ ಇಲ್ಲ. ಹಾಗೆ ನನಗೆ ಯಾರೂ ಕೇಳದೇ ಇರುವ ಒಂದು ಸಿನಿಮಾ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಬಹುಶಃ ಈಗ ಯಾರೂ ಕೇಳೇ ಇಲ್ವೇನೋ. ದೂರದರ್ಶನದಲ್ಲಿ ಗುಡ್ಡದ ಭೂತ ಅಂತ ಒಂದು ಧಾರಾವಾಹಿ ಬರ್ತಾ ಇತ್ತು. ಆದರೆ ನಮ್ಮ ಸಿನಿಮಾದವರು ನಲವತ್ತೈವತ್ತು ವರ್ಷದ ಹಿಂದೆಯೇ ಅಂಥದ್ದು ಒಂದು ಬೇತಾಳ ಗುಡ್ಡ ಅಂತ ಒಂದು ಸಿನಿಮಾ ಬಂದಿತ್ತು. ಬಹುಶಃ ಅದನ್ನು ಯಾರೂ ಕೇಳಿದಾರೋ ಇಲ್ವೋ ಗೊತ್ತಿಲ್ಲ. ನಮ್ಮೂರಲ್ಲಿ ಬಹಳ ಚೆನ್ನಾಗಿ ನಡೀತು. ದೆವ್ವಗಳನ್ನು ಇಷ್ಟಪಡ್ತಾ ಇದ್ದಿದ್ದ ಊರು. ದಿನಾ ಒಂದೊಂದು ದೆವ್ವಗಳನ್ನು ಸೃಷ್ಟಿ ಮಾಡ್ತಿದ್ರು ಅಲ್ಲಿ. ಚಾಪೆ ಸುತ್ಕೊಂಡು ಇದು ಚಾಪೆ ದೆವ್ವ ಅನ್ನೋರು, ತೆಂಗಿನಕಾಯಿ ಕೆಳಗಡೆ ಹಾಕ್ಬಿಟ್ಟು ಇದು ತೆಂಗಿನಕಾಯಿ ದೆವ್ವ ಅಂತ, ಒಟ್ಟಿನಲ್ಲಿ ದೆವ್ವಗಳು ಸುತ್ತಮುತ್ತ ಕುಣಿತಾನೇ ಇರ್ತಿತ್ತು, ಅಷ್ಟೊಂದು ದೆವ್ವಗಳು. ಆ ಬೇತಾಳ ಗುಡ್ಡದಲ್ಲಿ ಇದ್ದಕ್ಕಿದ್ದಂತೆ ಏನಾಗತ್ತೆ ಅಂದರೆ, ಒಂದು ಗುಡ್ಡದ ಹಿಂಬದಿಯಿಂದ ಒಂದು ಹಿಂಗೆ ಕೈ ಬರುತ್ತೆ. ಕೈ ಬಂದಾಗ ಎಷ್ಟೊಂದು ಭಯ ಪಡ್ತಾ ಇದ್ವು ನಾವು ಅಂತಂದರೆ, ಒಂದು ಸಲ ನಾನು ನನ್ನ ತಮ್ಮ ಬೇತಾಳ ಗುಡ್ಡ ಸಿನಿಮಾಕ್ಕೆ ಹೋಗಿದ್ದೀವಿ. ಗುಡ್ಡದ ಹಿಂಬದಿಯಿಂದ ಕೈ ಬಂತು. ಕೈ ಬಂದಾಗ ನನ್ನ ತಮ್ಮ ಕತ್ತಲೆ ಜಡೆಮುನಿ ಯಾವುದನ್ನು ಲೆಕ್ಕಿಸದೆ ಓಡ್ಬಿಟ್ಟ, ಮನೆಗೆ ಓಡ್ಬಿಟ್ಟ. ಅವನೇನೋ ಮನೆಗೆ ಓಡ್ಬಿಟ್ಟ. ನನಗೆ ಒಂದು ಕಡೆ ಆ ಗುಡ್ಡದ ದೆವ್ವವನ್ನು ನೋಡೋದಕ್ಕೂ ಭಯ, ಆ ದಾರಿಯಲ್ಲಿ ಹೋಗೋದಕ್ಕೂ ಭಯ. ಕಣ್ಣನ್ನು ಹೀಗೆ ಮುಖವನ್ನು ಲಂಗದಲ್ಲಿ ಮುಚ್ಕೊಂಡು ಸಿನಿಮಾ ನೋಡುವಾಗ ವಾಪಸ್ಸು ನಾವು ಅಲ್ಲಿಗೆ ಬಂದಿದ್ದೀವಿ. ಈ ಥರ ಸಿನಿಮಾ ಅಲ್ಲ, ಸಿನಿಮಾಗೆ ಸಂಬಂಧಪಟ್ಟಾಗೆ ಏನೇನೋ ಹುಚ್ಚುಗಳು ನಡೀತಾ ಇತ್ತು. ಶಾಲೆಗೆ ಹೋಗಬೇಕಾದ್ರೆ ನಮಗೆ ತುಂಬ ತುಂಬ ಆಸಕ್ತಿ ಮೂಡಿಸ್ತಾ ಇದ್ದಿದ್ದು ಅಂದರೆ, ನಮ್ಮೂರಲ್ಲಿ ಎರಡು ಕಡೆ ಪೋಸ್ಟರ್ಗಳನ್ನು ಹಾಕ್ತಾಯಿದ್ರು. ಒಂದು ಸಿನಿಮಾದ ಟೆಂಟ್ ಇತ್ತಲ್ಲ, ಆ ಜಾಗದಲ್ಲಿ ಒಂದು ಪೋಸ್ಟರು. ಆಮೇಲೆ ನಮ್ಮ ಶಾಲೆ, ಪ್ರಾಥಮಿಕ ಶಾಲೆ, ಮಾಧ್ಯಮಿಕ ಶಾಲೆ, ಆ ಎದುರುಗಡೆ ಒಂದು ಆಸ್ಪತ್ರೆ ಇತ್ತು, ಮತ್ತು ಒಂದು ಹಾಸ್ಟೆಲ್ ಇತ್ತು. ಅದ್ರ ಮಧ್ಯೆ ಒಂದು ನಾಲ್ಕು ದೆಬ್ಬೆ ಬಿದಿರ ಕಡ್ಡಿಗಳನ್ನು ಕಟ್ಟಿ ಪೋಸ್ಟರನ್ನು ಅಂಟಿಸ್ತಾ ಇದ್ರು. ನಮಗೆ ಏನು ಕುತೂಹಲ ಅಂದರೆ, ಶಾಲೆಯಿಂದ ಮರಳಿ ಬರಬೇಕಾದ್ರೆ ಸಂಜೆ ರಾತ್ರಿ ಯಾವ ಸಿನಿಮಾ ಇದೆ ಅನ್ಬೇಕಾದ್ರೆ ಆತ ಪೋಸ್ಟರ್ ಹಚ್ಚೋದು ಮುಗಿಯೋ ತನಕ ಅಲ್ಲಿರಬೇಕು. ಆ ಪೋಸ್ಟರ್ಗಳು ಹೇಗಿರ್ತಿತ್ತು ಅಂತಂದರೆ, ಒಂದು ದೊಡ್ಡ ಪೋಸ್ಟರ್ ಏನು ಬರ್ತಾ ಇರಲಿಲ್ಲ, ಅದು ನಾಲ್ಕೈದು ಭಾಗಗಳನ್ನು ಮಾಡಿರ್ತಿದ್ರು. ಅಂದರೆ ಕಲ್ಪನಾ ಅರ್ಧ ಮುಖ ಒಂದು ಕಡೆ, ಅವಳ ಕೈ ಒಂದು ಕಡೆ, ಅವಳ ಕಾಲು ಒಂದು ಕಡೆ. ಎಷ್ಟೊಂದು ಸಲ ಪೋಸ್ಟರ್ನಲ್ಲಿ ಯಾರ್ದೋ ತಲೆಗೆ ಯಾರ್ದೋ ಮುಖವನ್ನೆಲ್ಲ ಅಂಟಿಸ್ಬಿಟ್ಟು ಏನೋ ಮಾಡಿ ವಿಚಿತ್ರವಾದ ಒಂದು ರೂಪುಗೊಂಡು, ಅಂದರೆ ಅಲ್ಲಿ ಯಾರು ಮುಖ್ಯವಾದ ಪಾತ್ರಗಳೋ ಅವ್ರದ್ದಿಬ್ಬರದ್ದು ಮೇಲ್ಗಡೆ ಇರ್ತಿತ್ತು, ಯಾರು ಪೋಷಕ ನಟರೋ ಅವ್ರದ್ದೆಲ್ಲ ಕೆಳಗಡೆ ಇರ್ತಿತ್ತು. ಸುಮಾರು ಶಾಲೆಗೆ ಹೋಗುವ ಮುನ್ನ, ಶಾಲೆಯಿಂದ ಮರಳಿ ಬರುವಾಗ ನಾವು ಆ ಪೋಸ್ಟರನ್ನು ನೋಡೋದೇ ನಮ್ಮ ಕಾಯಕವಾಗಿತ್ತು. ಆ ಮೂಲಕ ಯಾವ ಸಿನಿಮಾ, ಬೆಳ್ಳಿ ಮೋಡ, ಕಲ್ಪನಾ ಯಾವ ಥರ ಪೋಸ್ ಕೊಟ್ಟಿದ್ದಾಳೆ, ಶರಪಂಜರದಲ್ಲಿ ಹೇಗಿದೆ, ಈ ಥರ ಎಲ್ಲ. ಆಮೇಲೆ ಸಿನಿಮಾ ನೋಡೋದ್ರ ಬಗ್ಗೆ ನಾನು ಹೇಳಲೇ ಇಲ್ಲ. ಸಿನಿಮಾ ನೋಡೋದು ಅಂತಂದರೆ ನಮಗೆ ಆರಂಭದ ಟೈಟ್ಲ್ ಕಾರ್ಡ್ ಬರೋದಕ್ಕೆ ಮುಂಚೆ ಒಂದು ದೇವತಾ ಸ್ತುತಿ ಬರ್ತಿತ್ತಲ್ಲ, ಅಲ್ಲಿಂದ ಕೊನೆಯಲ್ಲಿ ಶುಭಂ ಅನ್ನೋ ತನಕ ನೋಡಿದರೆ ಮಾತ್ರ ಸಿನಿಮಾ ನೋಡಿದ ಅನುಭವ ನಮಗೆ. ಆದ್ದರಿಂದ ನಮ್ಮನೆ ಹತ್ರನೇ ಇತ್ತು ಟೆಂಟು. ಅಲ್ಲಿ ಇಂಥ ಹಾಡಿನಿಂದ ಸಿನಿಮಾ ಶುರುವಾಗತ್ತೆ, ಇಂಥ ಹಾಡಿನಿಂದ ಕೊನೆ ಆಗತ್ತೆ, ಅದು ನಮ್ಮ ತಲೆ ಒಳಗಡೆ ಕೂತಿತ್ತು. ಹಿಂದೆ ಹಾಡಿನಿಂದ ಕೊನೆ ಆಗ್ತಿರ್ಲಿಲ್ಲ. ಸಿನಿಮಾ ಮುಗಿದ ಮೇಲೆ ರಾಷ್ಟ್ರಗೀತೆಯನ್ನು ಹಾಕ್ತಾಯಿದ್ರು. ನಾವೆಲ್ಲ ಎದ್ದು ನಿಂತ್ಕೊಂಡು ಸೆಲ್ಯೂಟ್ ಹೊಡ್ಕೊಂಡು ನಿಂತಿರ್ತಿದ್ವು. ಆರಂಭದಲ್ಲಿ ನಮೋ ವೆಂಕಟೇಶ ನಮೋ ತಿರುಮಲೇಶ, ಆ ನಮೋ ವೆಂಕಟೇಶ ಆರಂಭವಾದ ತಕ್ಷಣವೇ ತಿಂಡಿ ತಿಂತಿದ್ರೆ ತಿನ್ನೋದನ್ನು ಬಿಟ್ಟು ಎಸ್ದು ಬಿಡೋದು.
ಯಾವ ಬಟ್ಟೆ ಹಾಕ್ಕೊಂಡಿದ್ದೀವಿ ಅನ್ನೋದನ್ನು ಲೆಕ್ಕಿಸದೆ ಆ ಹಾಡು ಮೂರು ಅಥವಾ ನಾಲ್ಕು ನಿಮಿಷ ಮುಗಿಯೋದ್ರೊಳಗೆ ನಾವು ಟಿಕೆಟ್ ತಗೊಂಡು ಸಿನಿಮಾದೊಳಗೆ ಕಾಲಿಟ್ಟಿರಬೇಕು ಆವಾಗಲೇ. ಆಗ ನಮಗೆ ಕುರ್ಚಿ, ಬೆಂಚು, ನೆಲ ಈ ಥರ ಇರ್ತಿತ್ತು. ನಾವು ಸಾಮಾನ್ಯವಾಗಿ ಕುರ್ಚಿ ದೊಡ್ಡ ಮನುಷ್ಯರು ಬಂದರೆ ಮಾತ್ರ ಹಾಕಿ ಕೊಡ್ತಿದ್ರು. ನಾವು ಬೆಂಚಲ್ಲಿ ಕೂತ್ಕೊಂಡು ಸಿನಿಮಾವನ್ನು ನೋಡ್ತಾಯಿದ್ವು. ಆ ಬೆಂಚಲ್ಲಿ ಕೂತ್ಕೊಂಡು ಮೊದಲು ಟೈಟ್ಲ್ ಕಾರ್ಡ್ಗಳನ್ನು ಪ್ರತಿಯೊಂದನ್ನು ನೋಡಬೇಕು. ಒಂದು ತಪ್ಪಿದರೆ ಮತ್ತೆ ಅದೇ ಸಿನಿಮಾ ನೋಡೋದು ನಮ್ಮ ಹವ್ಯಾಸ. ಉದಾಹರಣೆಗೆ ಏನೋ ಆರಂಭದಲ್ಲಿ ಇದರೊಳಗೆ ಯಾರ್ಯಾರು ಮುಖ್ಯ ನಟರುಗಳು ಮಾಡಿದ್ದಾರೆ ಅದನ್ನು ತೋರಿಸುವ ವಿಧಾನ, ಆಮೇಲೆ ಪೋಷಕ ನಟರು, ಹಿನ್ನೆಲೆ ಗಾಯನ, ಸಂಗೀತ, ಸ್ಥಿರ ಚಿತ್ರಣ, ಸಂಕಲನ, ಹೀಗೆ ಒಂದು ಸಿನಿಮಾ ನೋಡೋದು ಅಂತಂದರೆ ಆ ಸಿನಿಮಾಕ್ಕಾಗಿ ದುಡಿದಿರುವ ಎಲ್ಲರನ್ನೂ ಮನಸ್ಸಿನ ಒಳಗಡೆ ಇಳಿಸ್ಕೊಳ್ಳೋದು ಅಂತ ನಂಬಿದ್ವು. ಓ, ಈ ಸಿನಿಮಾದಲ್ಲಿ ಬರೀ ಪಿ ಸುಶೀಲಾ ಹಾಡಿದ್ದಾರೆ, ಈ ಸಿನಿಮಾದಲ್ಲಿ ಬರೀ ಎಸ್ ಜಾನಕಿ ಹಾಡಿದ್ದಾರೆ, ಈ ಸಿನಿಮಾದಲ್ಲಿ ಪಿ ಬಿ ಶ್ರೀನಿವಾಸ್ ಮಾತ್ರ ಹಾಡಿದ್ದಾರೆ, ಇದಕ್ಕೆ ಸಂಗೀತ ರಾಜನ್ ನಾಗೇಂದ್ರ ಕೊಟ್ಟಿದ್ದಾರೆ, ಇದರ ಸ್ಥಿರ ಚಿತ್ರಣ ಯಾರು, ಇದರ ಸಂಕಲನವನ್ನು ಸುಂದರ ಕೃಷ್ಣ ಅರಸ್ ಮಾಡಿದ್ದಾರೆ, ಇದಕ್ಕೆ ಸಹಾಯಕ ನಿರ್ದೇಶಕರು ಯಾರು, ನಿರ್ದೇಶನ ಮಾಡಿದವ್ರು ಯಾರು, ನಿರ್ಮಾಣ ಮಾಡಿದವ್ರು ಯಾರು. ಅಂದರೆ ಒಂದು ಬೆಳ್ಳಿ ಮೋಡ ಸಿನಿಮಾ ನೋಡ್ಕೊಂಡು ಬಂದರೆ ಅಥವಾ ಪದ್ಮಿನಿ ಪಿಕ್ಚರ್ಸ್ ಅವರ ಸ್ಕೂಲ್ ಮಾಸ್ಟರ್ ನೋಡ್ಕೊಂಡು ಬಂದರೆ ಇಡೀ ಆರಂಭದಿಂದ ಶುಭಂವರೆಗೂ ನಮ್ಮ ತಲೆಯಲ್ಲಿ ಇದ್ದರೆ ಒಂದು ಸಿನಿಮಾವನ್ನು ಪರಿಪೂರ್ಣವಾಗಿ ನೋಡಿದ ಹಾಗೆ. ಅಕಸ್ಮಾತ್ ನಾವು ಓಡಿ ಹೋದ್ರೂ ಶುರುವಾಗ್ಬಿಟ್ಟಿದ್ರೆ, ಟೈಟ್ಲ್ ಕಾರ್ಡೆಲ್ಲ ಮುಗ್ದು ಹೋಗ್ಬಿಟ್ಟಿದ್ರೆ, ಅಥವಾ ಒಂದು ಹಾಡು ಬಂದ್ಬಿಟ್ಟಿದ್ರೆ ಮತ್ತೆ ಮಾರನೇ ದಿನ ಆ ಚಿತ್ರವನ್ನು ನೋಡಲೇಬೇಕು. ಅದರಿಂದ ಏನೂ ಉಪಯೋಗ ಇಲ್ಲ ಅಂತ ನಮ್ಮೂರಿನಲ್ಲಿ ಕೆಲವರು ಹಾಡು ಬಂದಾಗ ಹೊರಗಡೆ ಹೋಗಿ ಟೀ ಕುಡಿಯೋದಕ್ಕೆಲ್ಲ ಹೋಗ್ತಾಯಿದ್ರು. ನನಗವಾಗ ಆಶ್ಚರ್ಯ ಆಯಿತು, ಈ ಹಾಡನ್ನು ಕೇಳೋದಕ್ಕೋಸ್ಕರನೇ ನಾವು ಬಂದಿರುವಾಗ ಹಾಡು ಬಂದಾಗ ಯಾಕೆ ಹೋಗ್ತಾರೆ? ಇನ್ನೂ ಯಾವ ಥರ ಹಾಡಿನ ಬಗ್ಗೆ ಹುಚ್ಚಿತ್ತು, ಸಂಗೀತದ ಬಗ್ಗೆ ಇತ್ತು. ಬಂಗಾರದ ಹೂವು ಹಾಕಿದ್ದಾರೆ ಟೆಂಟಲ್ಲಿ. ಹಾಡು ಬಂದಾಗ ಇದ್ದಕ್ಕಿದ್ದಾಗೆ ವಾಲ್ಯೂಮ್ ಜಾಸ್ತಿ ಮಾಡಿಬಿಡ್ತಾರೆ ಟೆಂಟಲ್ಲಿ. ಅದು ನಮ್ಮನೆ ಹಿತ್ತಲಿನಿಂದ ಸ್ವಲ್ಪ ದೂರ ಇರ್ತಿತ್ತಲ್ಲ. ಏಳು ಗಂಟೆಗೆ ಸಿನಿಮಾ ಶುರುವಾಯಿತು. ಏಳು ನಲ್ವತ್ತಕ್ಕೆ ಆ ಮೊಗವು ಎಂಥ ಚೆಲುವು ಹಾಡು ಬರುತ್ತೆ. ಏಳು ಐವತ್ತಕ್ಕೆ ಯಾವುದೋ ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಥರ ಎಲ್ಲ ಬರ್ಕೊಂಡು ಇಟ್ಕೊಳ್ತಿದ್ವು ನಾವು. ಬರ್ಕೊಂಡು ಇಟ್ಕೊಂಡ್ಬಿಟ್ಟು ಒಗೆಯುವ ಕಲ್ಲಿರುತ್ತಲ್ಲ ಹಿತ್ತಲಲ್ಲಿ, ಬಂತು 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 ಆ ಮೊಗವು ಎಂಥ ಚೆಲುವು ಬರ್ತಾ ಇದೆ ಅಂತ ಎಲ್ಲ ಓಡಿ ಹೋಗಿ ಹೀಗೆ ಕಿವಿಯನ್ನು ಆನಿಸಿಕೊಂಡು ಸಿನಿಮಾ ನೋಡೋಕ್ಕಾಗದಿದ್ರು, ಸಿನಿಮಾ ಮೂರು ಸಲ ನೋಡಾಗಿರೋದು, ಸಿನಿಮಾ ಮೂರು ಸಲ ನೋಡಿದ್ರು ನಾಲ್ಕನೇ ಸಲ ಹಾಡಿಗೋಸ್ಕರ ಹಾಗೆ ಕೂತ್ಕೊಳ್ತಿದ್ವು. ಎಲ್ಲಿ ಮಕ್ಕಳೆಲ್ಲ ಎಲ್ಲಿ ಕಾಣ್ತಾ ಇಲ್ಲ ಅಂದರೆ ಎಲ್ಲರೂ ಹಿತ್ತಲಿನ ಒಗೆಯುವ ಕಟ್ಟೆಗಳ ಮೇಲೆ ಏಳು ನಲ್ವತ್ತಕ್ಕೆ ಬರುವ ನೀ ನಡೆವ ಹಾದಿಯಲ್ಲಿ ಕೇಳೋ ಥರ. ಅಂದರೆ ಈ ಥರ ಒಂದು ಭಯಂಕರ ಹುಚ್ಚಿನಲ್ಲಿ ನನಗನ್ಸುತ್ತೆ ಸಿನಿಮಾ ಯಾಕೆ ಇಷ್ಟೊಂದು ಪರಿಣಾಮಕಾರಿ ಮಾಧ್ಯಮ ಅಂದರೆ, ಅಲ್ಲಿ ಬರೀ ಸಂಭಾಷಣೆಗಳು, ಮಾತುಗಳಿಲ್ಲ, ಅದೊಂದು ದೃಶ್ಯ ಮಾಧ್ಯಮ. ಅಲ್ಲಿ ಚಿತ್ರಕಲೆ ಇದೆ. ಯಾಕೆಂದರೆ ಟೈಟ್ಲ್ ಕಾರ್ಡಲ್ಲಿ ಎಷ್ಟು ಚೆನ್ನಾಗಿ ಬರೆದಿರ್ತಾರೆ ಅದಿದೆ, ರಂಗಭೂಮಿಯ ವಿಚಾರಗಳು ಅಲ್ಲಿದೆ, ಆಮೇಲೆ ಸಂಗೀತ ಇದೆ, ನೃತ್ಯ ಇದೆ, ಸಾಹಸ ಇದೆ, ಎಲ್ಲವೂ ಇದೆ. ಅಂದರೆ ಜೀವನದ ಎಲ್ಲ ಮುಖಗಳನ್ನು ಒಳಗೊಂಡಿರೋದ್ರಿಂದನೇ ಬಹುಶಃ ಅಷ್ಟು ಪರಿಣಾಮ ಬೀರೋದು. ಒಂದು ಸಲ ನಾವು ಆ ಸಿನಿಮಾದ ಕತ್ತಲಲ್ಲಿ ಕರಗಿ ಹೋದರೆ ಬಾಹ್ಯ ಜಗತ್ತಲ್ಲಿ ಒಂದು ಜಗತ್ತು ಇದೆ ಅನ್ನೋದೇ ನಮಗೆ ಅದು ಮುಗಿಯೋ ತನಕ ಗೊತ್ತಾಗಲ್ಲ. ನಾವು ಯಾವುದೇ ಕಲೆಯಲ್ಲಿ ಇಷ್ಟು ತಾದಾತ್ಮ್ಯ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಬರವಣಿಗೆಯಲ್ಲೂ ಕೂಡ ನಾಲ್ಕು ಸಾಲ ಆದಮೇಲೆ ಹೊಳೀತಿಲ್ಲ ನನಗೆ ಬರೆಯೋಕ್ಕೇನು ಅಂದರೆ ಆ ಕಡೆ ಈ ಕಡೆ ನೋಡ್ತೀವಿ, ಏನೋ ಒಂಚೂರು ತಂದು ತಿಂಡಿಯನ್ನು ತಿಂತೀವಿ, ಮುಂದುವರ್ಸೋಣ ಅಂತ. ಆದರೆ ಸಿನಿಮಾ ಎಷ್ಟೊಂದು ನಮ್ಮನ್ನು ಒಳಗೊಳ್ಳುತ್ತೆ, ನಮ್ಮನ್ನು ಕರಗಿಸ್ಬಿಡುತ್ತೆ ಅಂತಂದರೆ ನಾವು ಸಂಪೂರ್ಣವಾಗಿ ನಮ್ಮ ದೈನಿಕದ ಹೆಣಗಾಟಗಳು, ನೋವುಗಳು, ಬೇಸರಗಳು ಎಲ್ಲವನ್ನೂ ಮರ್ತು ಬಿಡ್ತೀವಿ. ಮತ್ತು ಅದೊಂದು ಟ್ರೆಂಡ್ ಸೆಟ್ಟಿಂಗ್ ಅಂತಾರಲ್ಲ, ಒಂದು ಬಲೆ ಅದೃಷ್ಟವೋ ಅದೃಷ್ಟ ಅಂತ ಒಂದು ಚಿತ್ರವನ್ನು ನೋಡಿದ್ದೆ. ಅದರೊಳಗೆ ಕಲ್ಪನಾ ಮೇಲೆ ಹಾಡಿದೆ, ಕಲ್ಪನಾ ರೂಪರಾಶಿ ಅಂತ ಹಾಡಿದೆ. ಹಾಗೆ ಏನೋ ಗಂಗಾಧರು ಹಾಡ್ಕೊಂಡು ಬರೋದು ತೋರಿಸುವಾಗ ಒಂದು ದೊಡ್ಡ ಕಿವಿಗೆ ಹಾಕೊಳ್ಳುವ ರಿಂಗ್, ಆ ರಿಂಗು ಒಳಗಿಂದ ಕ್ಯಾಮ್ರಾವನ್ನು ಇಟ್ಟಿರ್ತಾರೆ. ಹೀಗೆ ಒಳಗಿಂದ ದೃಶ್ಯ ಕಾಣ್ ಗಂಗಾಧರ್ ಕಾಣ್ತಾ ಇರೋದು ಈ ರಿಂಗ್ ಒಳಗಡೆಯಿಂದ. ಅದನ್ನು ನೋಡಿ ಹಾಂ ಏನು ಚೆನ್ನಾಗಿದೆ ಇದು ಅಂಥೇಳಿ ಇಷ್ಟು ದೊಡ್ಡ ದೊಡ್ಡ ರಿಂಗ್ಗಳನ್ನು ನಾವು ಧರಿಸೋದಕ್ಕೆ ಶುರು ಮಾಡಿದ್ವು. ಆಮೇಲೆ ಲುಂಗಿ ಅಂತ ಏನೋ ಒಂದು ಫ್ಯಾಷನ್ ಬಂತು, ಶುಭಮಂಗಳ ನೋಡಿ ಸೈಕಲ್ ಹೊಡೆಯೋದಕ್ಕೆ ಪ್ರಾರಂಭ ಮಾಡಿದ್ವು. ಸಿನಿಮಾ ಬದುಕನ್ನು ಕೂಡ ಪ್ರಭಾವಿಸ್ತಾ ಹೋಗುತ್ತೆ. ಅಲ್ಲಿರುವ ಮೌಲ್ಯಗಳು ಒಳ್ಳೆಯದಾಗಿದ್ದಾಗ ಅದನ್ನು ನಾವು ತಗೊಳ್ತೀವಿ. ಆಮೇಲೆ ಅದು ಎಷ್ಟು ಜಗತ್ತಿನ ಎಲ್ಲ ಬದಲಾವಣೆಗಳು ನನಗೆ ತಿಳಿದ ಹಾಗೆ ಮೊದಲು ಸಿನಿಮಾಕ್ಕೆ ಬರೋದು. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಾರೆ. ಮೊದಲು ಇತ್ತೀಚೆಗೆ ಪುನೀತ್ ಇಲ್ಲವಾದಾಗ ಶಿವರಾಜ್ ಕುಮಾರ್ ಧ್ವನಿಯನ್ನು ಪುನೀತ್ ರಾಜ್ಕುಮಾರ್ ಧ್ವನಿಯಾಗಿ ಮಾಡಿದ್ರು, ಮೊದಲು ಸಿನಿಮಾದವರೇ ಮಾಡಿದ್ದು. ಅಂದರೆ ಜಗತ್ತಿನ ಎಲ್ಲ ತಂತ್ರಜ್ಞಾನಗಳು ಇದೆಯಲ್ಲ, ಆ ತಂತ್ರಜ್ಞಾನಗಳು ಮೊದಲು ಅಳವಡಿಸಿಕೊಳ್ಳೋದು ಚಲನಚಿತ್ರವೇ.
ಆ ಚಲನಚಿತ್ರ ಅಳವಡಿಸ್ಕೊಳ್ಳೋದ್ರಿಂದ ಯುವಕರು ಬೇಗ ಅದಕ್ಕೆ ಆಕರ್ಷಿತರಾಗ್ತಾರೆ. ನಾವು ಈಗ ಆ ಥರದ ಚಿತ್ರಗಳನ್ನು ನಾನು ನೋಡದೆ ಹೋದ್ರೂ ಸಮಾಧಾನವಾಗಿ ನೋಡುವಂತಹ ಚಿತ್ರಗಳನ್ನು ನೋಡೋದಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಕಾಲೇಜಿನಲ್ಲಿ ಅಂತೂ ಮನೇಲಿ ಸುಳ್ಳು ಹೇಳೋದು, ಸಿನಿಮಾಕ್ಕೆ ಹೋಗೋದು, ಆಮೇಲೆ ಟ್ಯೂಷನ್ ಇತ್ತು, ಮನೆ ಪಾಠ ಇತ್ತು ಅಂತ ಹೇಳದೇ ಇರುವ ಯಾರಾದರೂ ವಿದ್ಯಾರ್ಥಿಗಳು ಇದ್ದಾರಾ ಅಂತಂದರೆ ನಾನೇ ಅಧ್ಯಾಪಕಿಯಾಗಿ ಬಹುಶಃ ಇಲ್ಲ. ನನಗೆ ಚಳ್ಳೆ ಹಣ್ಣನ್ನು ತಿನ್ನಿಸಿ ಬೇಕಾದಷ್ಟು ವಿದ್ಯಾರ್ಥಿಗಳು ಬೇಕಾದಷ್ಟು ಸಿನಿಮಾಗಳನ್ನು ನೋಡೋಕ್ಕೆ ಶುರು ಮಾಡಿದರು. ನಾನು ಸಿನಿಮಾ ಪ್ರೇಮಿಯಾಗಿದ್ದರಿಂದ ನಾನೇ ಅವರನ್ನು ಸಿನಿಮಾಕ್ಕೆ ಕರ್ಕೊಂಡು ಹೋಗೋದಕ್ಕೆ ಶುರು ಮಾಡಿದೆ. ಆಗ ಹೆಚ್ಚು ಅವರು ಸಮತೋಲನವನ್ನು ಕಾಯ್ದುಕೊಳ್ತಾರೆ ಅಂತ. ನನಗೆ ನನ್ನ ಜೀವನದ ಉದ್ದಕ್ಕೂ ನೃತ್ಯದಲ್ಲಿ, ಸಂಗೀತದಲ್ಲಿ, ಉಡುಪನ್ನು ತೊಡುವುದರಲ್ಲಿ, ಆಲೋಚನಾ ವಿಧಾನದಲ್ಲಿ, ಹಿಂದೆಲ್ಲ ಅವಿಭಕ್ತ ಕುಟುಂಬದ ಕಥೆಗಳು ತುಂಬ, ಜೇನುಗೂಡು ಆ ಥರದ ಸಿನಿಮಾಗಳೆಲ್ಲ ಬರ್ತಿತ್ತಲ್ಲ. ಆಮೇಲೆ ಒಟ್ಟಿಗೆ ಕೂತು ಊಟ ಇವತ್ತೂ ಮಾಡಬೇಕು ಅನ್ನುವ ಮೌಲ್ಯವನ್ನು ಕಲಿಸಿದ್ರೆ, ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಆತ್ಕೊಳ್ಬೇಕು, ನೆರವಾಗಬೇಕು, ಇಂತಹ ಒಂದು ಸಜ್ಜನಿಕೆಯನ್ನು, ಸೌಜನ್ಯವನ್ನು ಎಲ್ಲ ಕಲಿಸಿರೋದು ಮನೆಯ ವಾತಾವರಣದಲ್ಲಿ ಇದ್ದರೂ ಕೂಡ ಜಾಸ್ತಿ ಪ್ರಭಾವ ಬೀರೋದು ಅದು ಸಿನಿಮಾವೇ ಆಗಿದ್ದರಿಂದ ಸಿನಿಮಾದೊಂದಿಗೆ ನಾನು ಬೆಳೆದಿದ್ದೀನಿ, ಕಲ್ತಿದ್ದೀನಿ, ಅದನ್ನು ಪ್ರೀತಿಯಿಂದ ನೋಡಿದ್ದೀನಿ. ಬೇಡವಾದದ್ದನ್ನು, ಕೊಲೆ, ಹಿಂಸೆ ಇತ್ಯಾದಿಗಳಿದ್ದರೆ ಅದನ್ನು ಮನಸ್ಸಿನಿಂದ ಆಚೆಗೆ ಹಾಕೋದನ್ನು ಕಲ್ತಿದ್ದೀನಿ. ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೂ ಸಿನಿಮಾ ಪ್ರೀತಿ ಹಬ್ಬುತ್ತೆ ಅಂತ ಕಾಣಿಸುತ್ತೆ. ನನ್ನ ಮಕ್ಕಳು ಹುಟ್ಟಿದ ಮೇಲೆ ನಾನು ಯಾವಾಗಲೂ ಸಿನಿಮಾ ಹಾಡುಗಳನ್ನು ಕೇಳ್ತಾ ಇದ್ದೆ. ಎಷ್ಟೊಂದು ಜನ ಹೇಳ್ತಿದ್ರು, ನೀನು ಸಂಗೀತ ವೀಣೆ ಕಲಿತಾ ಇದೆಯಾ, ನೃತ್ಯವನ್ನು ಮಾಡ್ತಿದ್ಯಾ, ಯಾಕೆ ಇಷ್ಟೊಂದು ಸಿನಿಮಾ ಹಾಡುಗಳನ್ನು ಕೇಳ್ತೀಯಾ? ಭಾವಗೀತೆಗಳನ್ನು ಕೇಳ್ತಾ ಇದ್ದೆ. ಆದರೆ ನನಗೆ ಒಂದು ಭಾವಗೀತೆಯನ್ನು ಸಿನಿಮಾದಲ್ಲಿ ಎಷ್ಟು ಶಕ್ತಿಯುತವಾಗಿ ತರ್ತಾರೆ ನೋಡಿ, ಮೂಡಲ ಮನೆಯ ಮುತ್ತಿನ ನೀರಿನ ಆ ಥರದ ಒಂದು ಭಾವಗೀತೆಯನ್ನು ಹೊರಗಡೆ ಅವರು ಸೃಷ್ಟಿ ಮಾಡೋದಕ್ಕೆ ಸಾಧ್ಯವೇ ಆಗಿಲ್ಲ. ಇವಳು ಯಾರು ಬಲ್ಲೆ ಏನು, ಇವಳ ಹೆಸರ ಹೇಳಲೇನು ಅಂತ ನರಸಿಂಹಸ್ವಾಮಿಯವರ ಗೀತೆ ಇರ್ಬೋದು, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೆ ಬೇಂದ್ರೆ ಅವ್ರದ್ದಿರ್ಬೋದು, ಕುವೆಂಪು ಅವ್ರದ್ದು ದೋಣಿ ಸಾಗಲಿ ಮುಂದೆ ಹೋಗಲಿ ಇರ್ಬೋದು. ಎಷ್ಟೊಂದು ಕವಿ ಸೂರಮೆಕ್ಕೊಂಡಿಯವರ ಯಾವ ಕಾಣಿಕೆ ನೀಡಲಿ ನಿನಗೆ, ಈ ಸಿನಿಮಾದಲ್ಲಿ ಭಾವಗೀತೆಗಳು ಬಂದಾಗ ಅವು ಯಾಕೆ ಇಷ್ಟೊಂದು ಮನಸ್ಸನ್ನು ತಟ್ಟುತ್ತವೆ ಅಂತಂದರೆ, ಒಂದು ತುಂಬ ಬದ್ಧರಾಗಿ ಸಂಗೀತದ ನಿಯಮಗಳಿಗೆ ಹೋಗದೆ ಒಂದಿಷ್ಟು ಸ್ವಾತಂತ್ರ್ಯವನ್ನು ತಗೊಳ್ತಾರೆ. ಆ ಸ್ವಾತಂತ್ರ್ಯವೇ ಬಹುಶಃ ಉಲ್ಲಾಸ ಉತ್ಸಾಹಕ್ಕೆ ಕಾರಣ ಆಗೋದು. ಹೀಗಾಗಿ ನಾನು ಕೇಳ್ತಾ ಕೇಳ್ತಾ ನನ್ನ ಮಕ್ಕಳು ಕೂಡ ಒಂಥರ ಹಾಡಿನಲ್ಲಿ ಸಿನಿಮಾದಲ್ಲಿ ಎಷ್ಟು ಹುಚ್ಚು ಬೆಳೆಸ್ಕೊಂಬಿಟ್ರು ಅಂದರೆ, ಇವತ್ತು ನಮ್ಮಲ್ಲಿ ಹೋಮ್ ಥಿಯೇಟರ್ ಇದೆ. ನನ್ನ ಮಗಳು ಗಾಯಕಿ ಆದ್ಲು. ಗಾಯಕಿ ಆಗೋದ್ರ ಜೊತೆಗೆ ಅವಳು ಬಿಂಬ ಅನ್ನುವ ಒಂದು ಸಂಸ್ಥೆಯಲ್ಲಿ ನಟನೆಯನ್ನು ಕಲ್ತಿದ್ಲು. ಹಾಗಾಗಿ ಒಂದೆರಡು ಸಿನಿಮಾದಲ್ಲಿ ಅಭಿನಯಿಸೋ ಅವಕಾಶ ಬಂದಾಗ ಟಿ ಆರ್ ಪಿ ರಾಮ ಅಂತ ಅದರೊಳಗೆ ಒಬ್ಬಳು ಪತ್ರಕರ್ತಳಾಗಿ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾಳೆ. ಇನ್ನೂ ಒಂದೆರಡು ಸಿನಿಮಾಗಳಲ್ಲಿ ಮಾಡಿದ್ದಾಳೆ. ನನ್ನ ಮಗ ಕೂಡ ಐದಾರು ಚಿತ್ರಗಳಲ್ಲಿ ಪುಟ್ಟ ಪುಟ್ಟ ಪಾತ್ರಗಳನ್ನು ಮಾಡಿದ್ದಾನೆ. ಅವರು ಊಟ ಬೇಕಾದರೂ ಬಿಟ್ಟಿರ್ತಾರೆ, ಸಿನಿಮಾವನ್ನು ಬಿಟ್ಟು ಇವತ್ತಿಗೂ ಇರೋದಕ್ಕೆ ಸಾಧ್ಯ ಇಲ್ಲ. ಯಾವಾಗ ಸಮಯ ಸಿಕ್ತು ಅಂತಂದರೆ ಸಿನಿಮಾ ನೋಡೋದಕ್ಕೆ ಶುರು ಮಾಡ್ತಾರೆ. ನಾನು ಈಗ ನಮ್ಮ ತಂದೆ ಸ್ಥಾನ ತಗೊಂಡ್ಬಿಟ್ಟಿದ್ದೀನಿ. ಸಿನಿಮಾ ನೋಡೋದಕ್ಕೆ ಮುಂಚೆ ಇಷ್ಟು ಕೆಲಸ ಮಾಡಬೇಕು, ಇಷ್ಟು ಗಳಿಸ್ಬೇಕು, ಅಷ್ಟು ಮಾಡಿದಾಗ ಮಾತ್ರ ನಿಮಗೆ ಸಿನಿಮಾ ನೋಡೋದಕ್ಕೆ ಅರ್ಹತೆ ಇದೆ ಅಂತ ನಾನು ಅವರ ಪಾತ್ರವನ್ನು ನಿರ್ವಹಣೆ ಮಾಡ್ತಾಯಿದ್ದೀನಿ. ಮಕ್ಕಳು ನನ್ನ ಹಿಂದಿನ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ನನ್ನ ಮಗಳಂತೂ ಸಿನಿಮಾದೊಂದಿಗೆ ಈಗ ಹೇಗೆ ಬರ್ತಿದ್ದಾಳೆ ಅಂದರೆ, ಓ ಟಿ ಟಿಯಲ್ಲಿ ಬರುವ ಹೆಚ್ಚಿನ ವೆಬ್ ಸರಣಿಗಳಿರ್ಬೋದು, ಕನ್ನಡಕ್ಕೆ ಡಬ್ಬಾದ ಸಿನಿಮಾಗಳಿರ್ಬೋದು, ಹೆಚ್ಚಿನದರಲ್ಲಿ ಅವಳು ಕಂಠದಾನ ಕಲಾವಿದೆಯಾಗಿ ಕೊಡ್ತಾ ಇದ್ದಾಳೆ. ನೇರವಾದ ಸಿನಿಮಾಗಳಿಗೂ ಇತ್ತೀಚೆಗೆ ಬಂದ ಒಂದು ಸರಳ ಪ್ರೇಮ ಕತೆ ಇರ್ಬೋದು, ನಾಯಕಿಯರಿಗೆ ಧ್ವನಿಯನ್ನು ಕೊಡ್ತಾ ಇದ್ದಾಳೆ. ಅವಳ ಜೀವನ ಸಂಪೂರ್ಣವಾಗಿ ಸಿನಿಮಾದಲ್ಲೇ ಮಿಳಿತವಾಗಿದೆ. ಒಮ್ಮೊಮ್ಮೆ ನಾನು ಬಹುಶಃ ಬೇರೆ ಯಾವುದಾದ್ರೂ ರಂಗವನ್ನು ಆರಿಸ್ಕೊಳ್ಬೋದಿತ್ತಾ ಅಂತ ನನಗನ್ನಿಸ್ದಾಗ ಅದಕ್ಕೆ ಕಾರಣ ನೀನು ನಾನಲ್ಲ ಅಂತ ಉತ್ತರ ಮಗಳು ಹೇಳ್ತಾಳೆ. ಅಂದ್ರೆ ತಾಯಿ ಹಿಡಿಸಿದ ಹುಚ್ಚೆ ಮಕ್ಕಳಲ್ಲೂ ಕೂಡ ಪ್ರವಹಿಸ್ತಾ ಇದೆ. ಆ ಬಗ್ಗೆ ನಂಗೇನು ಬೇಜಾರಿಲ್ಲ. ಯಾಕೆಂದ್ರೆ ಅದೊಂದು ವಿಶೇಷವಾದ ಶಕ್ತಿ ಇರಬೇಕು, ಅವರಿಗೆ ಪ್ರತಿಭೆ ಇರಬೇಕು. ನಾನೊಬ್ಳು ಶಿಕ್ಷಕಿಯಾಗಿ ಯಾವ ಕ್ಷೇತ್ರವನ್ನ ಆರಿಸ್ಕೊಳ್ತಾರೋ ಆ ಕ್ಷೇತ್ರದಲ್ಲಿ ತುಂಬ ಸಂತೋಷದಿಂದ ಮಕ್ಕಳು ಮುಂದುವರಿತಾರೆ ಅಂತ ಅಂದ್ಕೊಂಡಿರೋದ್ರಿಂದ ಅವಳು ಮೈಕ್ರೋಬಯಾಲಜಿ ಎಮ್ ಎಸ್ ಸಿ ಮಾಡಿರೋದನ್ನ ಸಂಪೂರ್ಣವಾಗಿ ಮರೆತು ಮೈಕ್ರೋಬಯಾಲಜಿ ಎಲ್ಲ ಮೈಕ್ ಹಿಡ್ದಿದ್ದೀನಿ ಈಗ ಅಂತ ತಮಾಷೆ ಮಾಡ್ತಿದ್ದಾಳೆ. ಅದು ನನಗೆ ಸಂತೋಷದ ವಿಷಯನೇ.
CINESAMVADA ಕೇಳಿದಿರಿ.
CINESAMVADA ಸಿನಿಮಾ ಪ್ರಿಯರ ವೇದಿಕೆಯಲ್ಲಿ ಇಂದು ನಮ್ಮ ಜೊತೆಗಿದ್ದವರು ಉಪನ್ಯಾಸಕಿ, ಲೇಖಕಿ ಎಂಆರ್ ಕಮಲಾ.
ಕಾರ್ಯಕ್ರಮ ಪರಿಕಲ್ಪನೆ ಹಾಗೂ ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್.
ಮುಂದಿನ ಶುಕ್ರವಾರ ಮತ್ತೆ ಇದೇ ಸಮಯಕ್ಕೆ CINESAMVADA, ಸಿನಿಮಾ ಪ್ರಿಯರ ವೇದಿಕೆ.
CINESAMVADA ಕಾರ್ಯಕ್ರಮ ವಿವಿಧ ಭಾರತಿ akashvanibengaluru ವಾಹಿನಿಯ ಕೊಡುಗೆ.